ಆಚೆಗೆ ಹೋಗ್ಬೇಕು. ತಮ್ಮಲ್ಲಿ ಕಳಕಳಿಯ ಮನವಿ, ದಯವಿಟ್ಟು ಅನಾವಶ್ಯಕವಾಗಿ ಇಲ್ಲಿ ಓಡಾಡಬೇಡಿ. ಯಾಕಂದ್ರೆ ತೊಂದರೆ ಆಗತ್ತೆ ಹೆಣ್ಣು ಮಕ್ಕಳಿಗೆ, ನಮ್ಮ ತಾಯಂದ್ರಿಗೆ. ದಯವಿಟ್ಟು ತಾವೆಲ್ಲ ಕೂಡ ಇಲ್ಲಿಂದ ಯಾರ ಅವಶ್ಯಕತೆ ಇಲ್ಲಿಲ್ವೋ ಅವರೆಲ್ಲ ಕೂಡ ಆಚೆಗೆ ನಡಿಬೇಕು ಅಂತ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೊಂತ ಇದ್ದೀವಿ. ದಯವಿಟ್ಟು ಇಲ್ಲಿ ತೊಂದರೆ ಆಗತ್ತೆ, ನೀವೇ ಅಲ್ಲಿ ಅಡ್ಡ ನಿಂತ್ಕೊಂಡ್ರೆ ಹೋಗೋರ್ಗೆ ಬರೋರ್ಗೆ ಕಷ್ಟ ಆಗ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದ್ರೆ ಮಾತ್ರ ಇಲ್ಲಿರಿ. ದಯವಿಟ್ಟು ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥವ್ರು ಆಚೆ ನಡಿಬೇಕು. ತಮ್ಮಲ್ಲಿ ಕಳಕಳಿಯ ಮನವಿ. ಅದೇ ರೀತಿ ಇದು ಕೂಡ ಸೇರ್ತದೆ. ಆರಾಮ ಕೂತ್ಕೊಳ್ಳಿ, ನೂಕಾಟ ನುಗ್ಗಾಟ ಬೇಡ. ದಯವಿಟ್ಟು ಎಲ್ಲ ಕೂಡ ಆರಾಮಾಗಿ ತಮ್ಗೆಲ್ಲ ಕೂಡ ಸೇರ್ತದೆ. ಇನ್ನೇನು ಕೆಲವೇ ಒಂದು ಐದು ನಿಮಿಷದಲ್ಲಿ ಇದೆಲ್ಲ ಕೂಡ ಕ್ಲಿಯರ್ ಆಗ್ತದೆ ಎಲ್ರಿಗೂ ಕೂಡ.